ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿಲ್ ಅಂಬಿಯಾಇ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವ ಅಸ್ಹಾಬಿಹಿ ವಸಲ್ಲಮ ತಸ್ಲೀಮನ್ ಕಸೀರನ್ ಕಸೀರಾ. ಅಮ್ಮಾ ಬಾದ್. ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಲಖದ್ ಖಲಕನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್. ಕಾಲ ನಬಿಯು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖೈರುಲ್ ಕುರೂನಿ ಕರನಿ ಸುಮ್ಮಲ್ಲದೀನ್ ಯಲೂನಹುಂ ಸುಮ್ಮಲ್ಲದೀನ್ ಯಲೂನಹುಂ ಸುಮ್ಮಲ್ಲದೀನ್ ಯಲೂನಹುಂ. ಸದಕಲ್ಲಾಹುಲ್ ಅಲಿಯುಲ್ ಅಜೀಮ್ ವ ಸದಕ ರಸೂಲುಹುನ್ ನಬಿಯುಲ್ ಕರೀಮ್ ವ ನಹ್ನು ಅಲಾ ದಾಲಿಕ ಮಿನಶ್ ಶಾಹಿದೀನ್ ವ ಶಾಕಿರೀನ್ ವಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಮೊಹ್ತರಂ ಬುಜುರ್ಗೋ, ಭಾಯಿಯೋ, ದೋಸ್ತೋ, ಗುರು ಹಿರಿಯರೇ, ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಸಾರು ಹೋಗಿರುವಂಥ ಮಾತು, ಶ್ರೇಷ್ಠವಾದಂಥ ಕಾಲು ಯಾವಪ್ಪ ಅಂದ್ರೆ ಮೊಹಮ್ಮದ್ ಸಲ್ಲಾಹ್ ಹೇಳ್ತಾರ್ರಿ, ಖೈರುಲ್ ಕುರೂನಿ ಕರನಿ, ಶ್ರೇಷ್ಠವಾದಂಥ ಆ ಕಾಲು ನನ್ನ ಕಾಲು, ನನ್ನ ಜಮಾನ. ಸುಮ್ಮಲ್ಲದೀನ್ ಯಲೂನಹುಂ ಸುಮ್ಮಲ್ಲದೀನ್ ಯಲೂನಹುಂ, ಆಮೇಲೆ ಸಹಬಾಯಿಕರಾಮರ ಕಾಲ, ಆಮೇಲೆ ತಾಬೈನ್ ಸಾಬಾಯಿಕರಾಮರ ಶಿಷ್ಯರ ಕಾಲ. ಈ ಮೂರು ಕಾಲದ ಬಗ್ಗೆ ಮೊಹಮ್ಮದ್ ಸಲಾಸನ್ ಹೇಳಿದರು ಶ್ರೇಷ್ಠವಾದಂಥ ಕಾಲ. ಅದು ಹದಿನಾಲ್ಕುನೂರು ವರ್ಷ ಮುಂಚೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಮಾತನ್ನು ಸಾರಿ ಹೋಗ್ಯಾರ. ಏನಪ್ಪ ಅಂದ್ರೆ, ಒಂದು ಸಮಯ ಒಂದು ಕಾಲ ಮನುಷ್ಯರ ಮೇಗೆ ಇಂಥ ಬರುದೈತಿ. ಅದೇನಪ್ಪ ಅಂದ್ರೆ, ಆ ಕಾಲದೊಳಗೆ ಮನುಷ್ಯರ ಜೀವನದ ಉದ್ದೇಶ ಬರೇ ಹೊಟ್ಟೆಯಾಗಿತ್ತು. ಏನ್ರಿ ಅವ್ರ ಜೀವನದ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಬರೇ ಹೊಟ್ಟಿ ಬಗ್ಗೆ ವಿಚಾರ ಮಾಡ್ತಾರೆ. ಅದಕ್ಕೆ ನಾವು ಉರ್ದುದೊಳಗೆ ಹೇಳ್ತೀವಿ, ರೋಟಿ ಕಪಡ ಮಕಾನ್ ಬೋಟಿ ಜಬಡ ಜಬಾನ್. ಬರೇ ವಿಚಾರ ಎದಿರ್ತೈತೆ ಅಂದ್ರೆ ನನ್ನ ಹೊಟ್ಟಿನ ಸ ನಡಿಬೇಕು, ಆ ಉದ್ದೇಶ ಪ್ರಕಾರ ಮನುಷ್ಯ ಜೀವನ ಸಾಕ್ತಾನಂತ ಹೇಳ್ತಾರೆ. ನೋಡ್ರಿ, ನಾವು ಅಲ್ಲಾರ ಮನ್ಯಾಗ ಕೂತೀವಿ, ಐವತ್ತು ವರ್ಷ ತನ ಮನುಷ್ಯ ಈ ಜೀವನ ಚಲೋ ಆಗಲಿ ಅಂತ ಗಳಿಸ್ತಾನೆ.
ಐವತ್ತು ವರ್ಷ ಆದಮೇಲೆ ಈ ಜೀವನ ಚಲೋ ಉಳೀಲಿ ಅಂತ ಖರ್ಚು ಮಾಡ್ತಾನೆ. ಐವತ್ತು ವರ್ಷ ತನಕ ಗಳಿಸ್ತಾನ. ಎದಕ್ಕಪ್ಪ ಅಂದ್ರೆ ನನ್ನ ಶರೀರ ಸಂಪತ್ತು ಚಲೋ ಇರಬೇಕು, ಯಾವುದು ಕಷ್ಟಗಳು ಯಾವುದು ಪರೇಶಾನಿ ನನಗೆ ಬರಬಾರ್ದಂತ ಹಗಲಿ ರಾತ್ರಿ ಬೆವರು ಸುರಿಸಿ ದುಡಿತಾನ. ಆದ್ರೆ ಐವತ್ತು ವರ್ಷ ಆದಮೇಲೆ ಈ ಶರೀರ ಸಂಪತ್ತು ಉಳಿಲಿ, ನನಗೊಂದು ಸುಖಕರ ಜೀವನ ಬರಲಿ ಅನ್ನುವಂಥ ಉದ್ದೇಶದಿಂದ ಖರ್ಚು ಮಾಡ್ತಾನೆ. ಪ್ರವಾದಿ ಮೊಹಮ್ಮದ್ ಸಲಾಸ್ ಹೇಳ್ತಾರ್ರಿ, ಈ ಇಂಥ ಸ ಇಂಥ ಕಾಲದೊಳಗೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಯಾವುದೂ ಕಾಲ ಕೆಟ್ಟದಿರುದಿಲ್ಲಂತ್ರಿ. ಹದೀಸ್ ಪಾಕ್ನೊಳಗು ಈ ಮಾತು ಬರ್ತೈತಿ, ಕಾಲಕ್ಕೆ ನೀವು ಇದು ಚಲೋ ಕಾಲ ಅಲ್ಲ ಅಂತ ಹೇಳಬಾರ್ದಂತ್ರಿ. ಆದ್ರೆ ಕಾಲೆಲ್ಲ ಚಲೋನೇ ಇರ್ತೈತಿ, ಜಮಾನ ಬರಬ್ಬರನೇ ಇರ್ತೈತಿ, ಆದ್ರೆ ಅದ್ರೊಳಗೆ ನಡೆಯೋರು ಮನುಷ್ಯರು ಕೆಟ್ಟಿರ್ತಾರೆ. ನಮ್ಮ ಗಂಗಾಳದಾಗ ಏನ್ರಿ ಕತ್ತಿ ಬಿದ್ದಾವ, ಬ್ಯಾರೆ ಗಂಗಾಳದಾಗ ನಾವು ನೊಣ. ನಮ್ಮ ಗಂಗಾಳದಾಗ ಕತ್ತಿ ಬಿದ್ದಾವ, ಅದನ್ನ ಬ್ಯಾರೆದವ್ರು ನೋಡಕತ್ತೀವಿ. ನಾವು ಕೆಟ್ಟದೀವಿ, ಜಮಾನ ಮತ್ತು ಕಾಲ ಕೆಟ್ಟದು ಇರುದಿಲ್ಲ. ಹ್ಮ್ ಜೀವನ ಪರ್ಯಂತ ಮನುಷ್ಯನ ಆ ಕಾಲದೊಳಗೆ ಉದ್ದೇಶ ಏನಪ್ಪ ಅಂದ್ರೆ ನನಗೆ ಒಟ್ಟ ಹೊಟ್ಟೆ ನೀಡಬೇಕು. ಎರಡನೇ ಮಾತು ಹೇಳಿದ್ರು, ಆ ಕಾಲದೊಳಗೆ ಮನುಷ್ಯರ ಏನಪ್ಪ ಅಂದ್ರೆ ಅವ್ರ ಮರ್ಯಾದೆ ಅನ್ನುವಂಥದ್ದು ವಸ್ತು ಏನಪ್ಪ ಅಂದ್ರೆ ಬರೇ ದೌಲತ್, ಶ್ರೀಮಂತಿಗೆ ಅದು ಇದ್ರ ಮರ್ಯಾದೆ ಅಂತ ತಿಳಿತಾರ. ಯಾರಲ್ಲಿ ಶ್ರೀಮಂತಿಗೆ ಇರ್ತೈತಿ, ಯಾರಲ್ಲಿ ದೌಲತ್ ಇರ್ತೈತಿ, ಅದಕ್ಕೆ ಅವ್ರು ಮರ್ಯಾದೆ ಕೊಡ್ತಾರ. ಹ್ಮ್ ಮೂರನೇ ಮಾತು ಹೇಳಿದರು, ಅವ್ರ ಕಿಬ್ಲಾ. ಕಿಬ್ಲಾಗ ಕನ್ನಡದಾಗ ಏನತ್ತಾರ, ನಾ ಎಲ್ಲ ಡಿಕ್ಷನರಿ ತೆಗೆದು ನೋಡಿದ್ರೆ ಅದಕ್ಕೆ ಅರ್ಥನು ಕಿಬ್ಲಾನ ಬರಾಕತ್ತೈತಿ. ಕಿಬ್ಲಾಕ ಕಿಬ್ಲಾದ ಅರ್ಥ ಏನಪ್ಪಾ ಅಂದ್ರೆ ಅವರು ನಿರ್ದೇಶನಗಳು, ಏನು ಅವ್ರ ಮಖ, ಮನುಷ್ಯರ ಆ ಕಾಲದೊಳಗೆ ಮಖ ಯಾವ ಎಲ್ಲಿ ಎತ್ತಾಗಿರ್ತೈತಪ್ಪ ಅಂದ್ರೆ ಕಿಬ್ಲಾ ಅಂದ್ರೆ ಅದ್ರ ಅವ್ರ ಮಖ ಯಾವ ಎಲ್ಲಿ ಯಾವ ಕಡೆ ಇರ್ತದೆ ಅಂದ್ರೆ ಬರೀ ಹೆಣ್ಣಿನ ಕಡೆ ಇರ್ತೈತೆ ಅಂತ. ಅದಕ್ಕೆ ನಾವು ಉರ್ದು ಜಬಾನ್ದಾಗ ಹೇಳ್ತೀವಿ ಬಂಗಡಿ ಪೀರ. ಎದಕ್ಕತ್ತೀವಿ ನಾವು? ಬಂಗಡಿ ಪೀರ. ತೋಟದ ಮ ಮಸಲ ಆಗಲಿ, ಬ್ಯಾಂಕದ ಮಸಲ ಆಗಲಿ, ಏನ್ರಿ ತಗೊಳ್ಳೋ ಕೊಡು ಕೊಡು ಮಸಲ ಆಗಲಿ, ಎಲ್ಲ ಮಸಲ ಇವನ ಬಗೆಹರಿಸ್ತಾನ. ಆದ್ರೆ ಜಮಾತ್ನಾಗ ಹೋದ್ರೆ ಇಲ್ಲಿ ಸ್ವಲ್ಪ ಮನೆಯವ್ರಿಗೆ ಹೋಗಿ ಕೇಳ್ಕೊಂಡ್ ಬರ್ತೀನಿ ರೀ ಅಂತಾನ. ಜಮಾತದ ಮಸಲ ಬತ್ತಂದ್ರೆ ಎಲ್ಲಿ ಕೇಳ್ತಾನ್ರಿ? ಬರೀ ಸ್ವಲ್ಪ ಮನೆಯವ್ರು ಹೇಳಿದ ಮೇಲೆ ನಾ ಕೇಳ್ಕೊಂಡು ಸೆಟ್ಟಿಂಗ್ ಮಾಡ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ತಾನ. ಅಂದ್ರೆ ಇವತ್ತು ಈ ಆ ಕಾಲದೊಳಗೆ ಮನುಷ್ಯರ ಮಖ ಎತ್ ಯಾವ ಕಡೆ ಇರ್ತೈತಪ್ಪ ಅಂದ್ರೆ ನಮಾಜ್ ಮಾಡೋರ್ದು ಮಖ ಎಲ್ಲಿ ಇರ್ತ ಯಾವ ಕಡೆ ಇರ್ತೈತಿ? ಕಿಬ್ಲಾ ಕಡೆ ಇರ್ತೈತಿ. ಆದ್ರೆ ಆ ಕಾಲದೊಳಗೆ ಆ ಮನುಷ್ಯರ ಮಖ ಯಾವತ್ತು ಹೆಣ್ಣಿನ ಕಡೆ ಇರ್ತೈತಂತ.
ಮುಖ ಏನಿರ್ತದ್ರಿ? ಬರೀ ಹೆಣ್ಣಿನ ಕಡೆ. ಮತ್ ನೋಡ್ರಿ, ನೀವು ವಿಚಾರ ಮಾಡಿ ನೋಡ್ರಿ, ಮನಿಯೊಳಗೆ ಯಾರು ನಡಿತೈತಿ? ಹೋಮ್ ಮಿನಿಸ್ಟರ್ ನಡಿತೈತಿ. ಇಲ್ಲಿ ಭಾಳಷ್ಟು ವಿದ್ಯಾವಂತರ ಮಂದಿ ಅದಾರ. ಆ ಸಿಕಂದರ್ ಆಜಮ್ ಅಂತ ಇಡೀ ಜಗತ್ತಿಗೆ ಏನ್ರಿ ಅವ ಆಳ್ಕೆ ಮಾಡಿದ. ಎಲ್ಲ ಜಗತ್ತ ಆಳ್ಕೆ ಮಾಡಿದ ಮೇಲೆ ಆ ಎಲ್ಲ ವಿದ್ದ ಸಾರಿ ಎಲ್ಲ ವಿದ್ದ ಮಾಡಿ ಬಂದು ಆ ಖಡ್ಗೇನು ತಂದು ಏನು ಎಲ್ಲಿಟ್ಟ? ಹೆಣ್ಮಗಳ ಕಾಲಾಗ ತಂದು ಇಟ್ಟಂತ. ಎಲ್ಲಾರ್ಗು ನಾ ಫತಾ ಮಾಡಿದ್ದೆ, ನಿನ್ಗೆ ಮಾಡೋಕ್ಕಾಗಲಿಲ್ಲ ಅಂದಂತ. ಸುಬಾನಲ್ಲ. ಮೊಹಮ್ಮದ್ ಸಲ್ಲಾ ಸಲಮ್ರು ಈ ಮಾತು ಹೇಳ್ಯಾರ, ನೀವು ಎಲ್ಲ ಸರಿಪಡಿಸೋ ಪ್ರಯತ್ನ ಮಾಡ್ಬೋದು, ಆದ್ರೆ ಹೆಣ್ಣಿಗೆ ಸರಿಪಡ್ಸಕ ಆಗೋದಿಲ್ಲ. ಅದು ಒಂಟು, ಯಾಕಂದ್ರೆ ಅದು ಟೆಡಿ ಫಸಲಿಂದ ಆಗಿರ್ತೈತೆ ಅದು. ಅದಕ್ಕೆ ನೀವು ಸೀದಾ ಮಾಡಕ್ಕೆ ಹೋದ್ರೆ ಅದು ಮುರಿದು ಹೋಗ್ಬಿಡ್ತೈತಿ. ಅದು ಸೀದಾ ಮಾಡಕ್ಕೆ ಹೋದ್ರೆ ಮುರಿದು ಹೋಕ್ಕೈತಿ. ಪ್ರವಾದಿ ಮೊಹಮ್ಮದ್ ಸರ್ ಹೇಳ್ತಾರ್ರಿ, ಆ ಕಾಲದೊಳಗೆ ಮಖ ಮನುಷ್ಯರದು ಯಾವ ಕಡೆ ಇರ್ತೈತಪ್ಪ ಅಂದ್ರೆ ಹೆಣ್ಣು ಮಣ್ಣು, ಆ ಬರೀ ಹೆಣ್ಣಿನ ಕಡೆ ಇರ್ತೈತಿ. ಹಾಂ, ಬರೀ ಹೆಣ್ಣಿನ ಕಡೆ. ಮತ್ತು ಪ್ರವಾದಿ ಮೊಹಮ್ಮದ್ ಸಲ ಹೇಳ್ತಾರ್ರಿ, ಆ ಅವಾಗ ಆ ಕಾಲದೊಳಗೆ ಮನುಷ್ಯರದು ಧರ್ಮ ಬರೀ ರೊಕ್ಕ ಇರ್ತೈತಂತ. ರೊಕ್ಕ ಯಾವ ಕಡೆ ಹೆಚ್ಚಿರ್ತೈತಿ ಆ ಕಡೆ ಅವ್ರ ಧರ್ಮ ನಡಿತೈತಿ. ಹ್ಞೂ ರೊಕ್ಕ ಯಾರಲ್ಲಿ ಇರ್ತೈತಿ ಆ ರೊಕ್ಕನ ಪ್ರಕಾರ ತಮ್ಮ ಧರ್ಮ ಮ್ಯಾಗ ನಡೀತಾರಂತವ್ರು. ಹ್ಞೂ ಹಜರತ್ ಮೊಹಮ್ಮದ್ ಸಲಾಸಂ ಮುಂದೆ ಹೇಳ್ತಾರ್ರಿ, ಆ ಕಾಲದೊಳಗೆ ಅಂಥ ಮನುಷ್ಯರು, ಈ ಮಾ ನಾಲ್ಕು ಮಾತಿನದಲ್ರಿ, ಈ ಎಂಥ ಮನುಷ್ಯರು ಈ ಜಗತ್ತಿನ ಕೆಟ್ಟ ಮನುಷ್ಯರು ಅಂತ ಹೇಳಿದರು. ಅವ್ರ ಕಯಾಮತ್ತೊಳಗೆ ಬರ್ತಾರ, ಅವ್ರ ಕಯಾಮತ್ತೊಳಗೆ ಅವ್ರಿಗೆ ಏನು ಅಲ್ಲಾನ ಕಡೆಯಿಂದ ಏನು ಅವ್ರಿಗೆ ಹಿಸ್ಸ ಇರೋದಿಲ್ಲ, ಅವ್ರಿಗೆ ಏನೇನು ಸಿಗುವುದಿಲ್ಲ, ಏನೂ ಸಿಗುವುದಿಲ್ಲ. ಇವತ್ತಿನ ಕಾಲದೊಳಗೆ ನಾವು ಹೆಚ್ಚಾಗಿ ಎಷ್ಟು ಯಾವ ಕಡೆ ವಿಚಾರ ಹೆಚ್ಚಪ್ಪ ಅಂದ್ರೆ, ನಾನು ಚಲೋ ಊಟ ಮಾಡಬೇಕು, ಹಾಂ ಚಲೋ ಊಟ ಮಾಡಬೇಕು, ಚಲೋ ಅರ್ಬಿ ಉಡಬೇಕು, ನನ್ನ ಮನೆ ಚಲೋ ಇರಬೇಕು, ನನ್ನ ಸವಾರಿ ಚಲೋ ಇರಬೇಕು, ನನ್ನ ಲಗ್ನ ಚಲೋ ಆಗಬೇಕು, ನನ್ನ ಮಕ್ಕಳು ಚಲೋ ನೌಕರಿ ಮಾಡಬೇಕು, ಅವ್ರಿಗೆ ಪೇಮೆಂಟ್ ಚಲೋ ಸಿಗಬೇಕು, ನಮ್ಮ ಹೊಲದಾಗ ನಮ್ಮ ತ್ವಾಟದಾಗ ಚಲೋ ಬೆಳೆ ಬರಬೇಕು, ಕಬ್ಬು ನಮ್ದು ಚಲೋ ಇರಬೇಕು, ದ್ರಾಕ್ಷಿ ನಮ್ಮದು ಚಲೋ ಇರಬೇಕು, ಸಜ್ಜಿ ಮತ್ತು ಗೊಂಜಾಳ ಜ್ವಾಳ ಎಲ್ಲ ಚಲೋ ಇರಬೇಕು, ಎಲ್ಲ ಚಲೋ ಮಾಡಾಕತ್ತೀವಿ. ಹಿರಿಯರು ಅವಲೇಕರ ಹೇಳ್ತಾರ್ರಿ, ಐದು ವಸ್ತು ಈ ನಮ್ಮ ಜೀವನದ ಜರೂರತ್ಗಳು ಇವು. ಅದು ಜರೂರತ್ ಪ್ರಕಾರ ನಾವು ಉಪಯೋಗ ಮಾಡ್ಬೇಕು ಅದಕ್ಕೆ. ಆದ್ರೆ ಮನುಷ್ಯರು ಎಲ್ಲರ ವಿಚಾರಗಳು ಎಲ್ಲದಾವ್ರಿ, ಇದಕ್ಕೆ ಚಲೋ ಮಾಡುವಂಥ ವಿಚಾರ ಐತಿ, ಆದ್ರೆ ಜರೂರತ್ ಪ್ರಕಾರ ಯೂಸ್ ಮಾಡೋದು. ನೋಡ್ರಿ, ಊಟ ನಮ್ಗೆ ಜರೂರತ್ ಐತಿ, ಉಡುವಂಥ ಅರ್ಬಿ ನಮ್ಗೆ ಜರೂರತ್ ಐತಿ, ಮನಿ ನಮ್ಗೆ ಒಂದು ಜರೂರತ್ ಐತಿ ಏನ್ರಿ. ಅದೇ ರೀತಿಯಾಗಿ ಹೋಗುವಂಥ ಪ್ರಯಾಣ ಸಲುವಾಗಿ ಸವಾರಿ ಅದು ನಮ್ಗೆ ಜರೂರತ್ ಐತಿ, ಲಗ್ನ ನಮ್ ಜರೂರತ್ ಐತಿ. ಇವತ್ತು ನಾವು ಅಲ್ಲಾನ ಮನ್ಯಾಗ ಕೂತೀವಿ, ಸ್ವಲ್ಪ ವಿಚಾರ ಮಾಡ್ರಿ. ಇವತ್ತ ಹೆಚ್ಚಾಗಿ ವಿಚಾರಗಳು ಇಡೀ ಜೀವನ ಪರ್ಯಂತ ವಿಚಾರ ಮಾಡುವಂಥ ವಿಚಾರದೊಳಗೆ ದೊಡ್ಡ ಕೆಲಸ ಯಾವ್ದಪ್ಪ ಅಂದ್ರೆ ಚಲೋ ಊಟ ಮಾಡ್ಬೇಕು. ಬರೀ ನಾವು ಊಟದ ಬಗ್ಗೆ ನಾನು ನಿಮ್ಗೆ ಹೇಳಿದ್ರೆ ಏನ್ರಿ, ಇವತ್ತು ಮುಸಲ್ಮಾನರು ಬರೀ ಊಟದ ಬಗ್ಗೆ ಎಷ್ಟು ಖರ್ಚು ಮಾಡಾಕತ್ತಾರ. ಮೊನ್ನೆ ಒಬ್ರು ಹಿರಿಯರು ಬರೇ ಚಾಯ್ ಮುಂಜಾನೆ ಸಂಜೆಗೆ ನಾವು ಚಾಯ್ ಕುಡಿತೀವಲ್ರಿ, ಆ ಚಾಯ್ದ ಮ್ಯಾಗ ಎಷ್ಟು ರೊಕ್ಕ ರಕಮ್ ನಮ್ಮದು ಐವತ್ತು ಅರವತ್ತು ವರ್ಷದೊಳಗೆ ಖರ್ಚಾಕೈತೆ ಲೆಕ್ಕ ಮಾಡಿ ತೆಗೆದು ಹೇಳಿದ್ರು ಅವರು. ಅದೇ ರೀತಿಯಾಗಿ ಮನೆ ಒಮ್ಮೆ ಸಿಂಧನೂರ್ಗೆ ಹೋಗಿದ್ದೀವಿ, ಅಲ್ಲಿ ಹಜರತ್ ಮೌಲಾನಾ ಮುನೀರ್ ಸಾಹೇಬರು ಎಲ್ಲರೂ ಒಂದು ಪ್ರಶ್ನೆ ಮಾಡಿದ್ರು ಎಲ್ಲ ಸಭೆ ಸಭೆದವ್ರಿಗೆ, ಕೂಡಿಸ್ ಕೂಡಿದವ್ರು ಎಲ್ಲ ಸಾಥಿಗಳಿಗೆ, ಯಾರ್ಯಾರ ಮನೆಯೊಳಗೆ ಟಿ ವಿ ಇಲ್ಲ ಅಂತ ಹೇಳಿದ್ರು ಕೇಳಿದ್ರು. ಒಂದು ಭಾಳ ಅಂದ್ರೆ ನಾಲ್ಕೈದು ಮಂದಿ ಕೈ ಎತ್ತಿದ್ರು ನಮ್ಮ ಮನ್ಯಾಗ ಇಲ್ಲ ಅಂತ. ಒಂದು ಹತ್ತು ಸಾವಿರ ಮಂದಿ ಅದಾರ ಏನ್ರಿ. ಆಮೇಲೆ ಅವ್ರು ಕೇಳಿದ್ರು, ನಿಮ್ಮ ಸಿಂಧನೂರ್ನೊಳಗೆ ಎಷ್ಟು ಮನಿ ಅದಾವ ಮುಸಲ್ಮಾನರು? ಒಂದು ಮೂರು ಸಾವಿರದಿಂದ ಹತ್ತು ಸಾವಿರ ಎಷ್ಟು ಹೇಳಿದ್ರು ಅವರು. ಅವಾಗ ಎಲ್ಲ ಮನೆಯೊಳಗೆ ಟಿ ವಿ ಐತಿ. ಇದು ಆ ಸಿಂಧನೂರು ಬಿಡ್ರಿ, ನಮ್ಮ ಅನಗವಾಡಿ ಊರಿನೊಳಗೆ ಹಿಡಿದ್ರಿ. ಈಗ ಅನಗವಾಡಿ ಊರಿನೊಳಗೆ ಎಷ್ಟು ಮನೆಯೊಳಗೆ ಟಿ ವಿ ಇಲ್ಲ, ಎಷ್ಟು ಮನೆ ಟಿ ವಿ ಇಲ್ಲ ಅದಾವ ಅನ್ನೋದು ನಾವೇ ವಿಚಾರ ಮಾಡಿದ್ರೆ ಹೆಚ್ಚಾಗಿ ಎಲ್ಲರ ಮನೆಯೊಳಗೆ ಟಿ ವಿ ಐತಿ. ಟಿ ವಿ ಇರ್ಲಿಕ್ಕಂದ್ರೆ ಮೊಬೈಲ್ ಅಂತೂ ಐತೇ ಐತಿ. ಮೊದಲು ಹಿರಿಯರು ಸಾರಿ ಹೋಗಿದ್ರು, ಹೇಳ್ತಿದ್ರು, ಸಾರ್ತಿದ್ರು. ಏನಪ್ಪ ಅಂದ್ರೆ ಒಂದು ಕಾಲ ಬಂದಿತ್ತು, ನೋಡ್ಲಾರ್ದ ನೋಡಿರನ್ನ, ಕೇಳಲಾರ್ದ ಕೇಳಿರನ್ನ ಅಂತ ಒಬ್ಬ ಸಾರ್ತಿದ್ದ. ಇದೇ ಮಾತು ನಮ್ಮ ಹಿರಿಯರು ಹೇಳ್ತಿದ್ರು. ಒಂದು ಕಾಲ ಹಿಂಗೆ ಬಂದಿತ್ತು, ಆ tabla, harmonium, music, musical party ಎಲ್ಲ ನಿಮ್ಮ ಕಿಸೆದಾಗ ಇರ್ತೈತಿ ಅಂತ ಹೇಳಿದ್ರಂತ. ಏನ್ರಿ ಹಾರ್ಮೋನಿಯಂ ಏನ್ರಿ, ಆ ಏನ್ರಿ ಮ್ಯೂಸಿಕ್, ಮ್ಯೂಸಿಕಲ್ ಪಾರ್ಟಿ, ಸಿನಿಮಾ ಆ ಎಲ್ಲ ಎಲ್ಲಿರ್ತೈತಿ? ನಿಮ್ಮ ಕಿಸೆದಾಗ. ಅವಾಗ ಏ ಮುದುಕ, ಈ ಮೌಲಿ ಸಾಬ, ಈ ಧರ್ಮ ಪಂಡಿತ ಏನು ಬುದ್ಧಿನೇ ಇಲ್ಲ, ಅದ್ಯಾಂಗ ಜೇಬಿನಾಗ ಕಿಸೆದಾಗ ಇಟ್ಕೊಂಡು ಅಡ್ಡಾಡ್ತಿರ್ಬೇಕಂತ ಹೇಳ್ತಿದ್ರು. ಅಲ್ಲಾಹು ಅಕ್ಬರ್. ಇದೇ ಮಾತು ಮತ್ತೊಮ್ಮೆ ಒಬ್ರು ಹೇಳ್ತಿದ್ರು, ದುನಿಯಾ ತುಮಾರೇ ಮುಟ್ಟಿ ಮೇ, ಜಗತ್ತು ನಿಮಗ ಕೈಯಾಗ. ಈ ಮಾತು ಹೇಳ್ತಿದ್ರು. ಅವಾಗ ಮೊದಲು ಗೊತ್ತಾಕಿದ್ದಿಲ್ಲ ಏನು ಮಾತು ಹೇಳ್ತಾರಂತ. ಈಗೆಲ್ಲ ನಮಗ ಗೊತ್ತಾಗಕತ್ತೈತಿ. ಇವತ್ತು ಎಲ್ಲಾರ ಜೇಬಿನ್ಯಾಗ ಏನ್ರಿ ಮಿಸ್ವಾಕ್ ಇರ್ಲಿಕ್ಕಂದ್ರೆ ನಡಿತೈತಿ. ಎಲ್ಲಾರ ಜೇಬಿನ್ಯಾಗ ಏನೈತಿ? ಮೊಬೈಲ್ ಅಂತ ಇರತೈತಿ. ತಸ್ಬೀರ್ ಇರ್ಲಿಕ್ಕ ನಡಿತೈತಿ, ಆದ್ರ ಮೊಬೈಲ್ ಅಂತ ಇರಬೇಕು. ಹೌದಲ್ರಿ? ಎಷ್ಟು ಮಂದಿ ನಾವು ಕೂತೀವಿ, ಎಲ್ಲಾರ ಕಡೆ ಐತಿಲ್ರಿ ಮೊಬೈಲ್. ಅಲ್ಲಾಹು ಅಕ್ಬರ್. ಅದಕ್ಕೆ ಹಜರತ್ ಮೌಲಾನಾ ಹಕೀಮುಲ್ ಇಸ್ಲಾಂ ತಕಿ ಉಸ್ಮಾನಿ ಸಾಹಬ್ ದಾಮತ್ ಬರ್ಕಾತುಹುಮ್ ಅವರು ಹೇಳ್ತಾರ್ರಿ, ಇದು ಮೊಬೈಲ್ ಅಲ್ಲ, ಇದು ಮಿಸೈಲ್ ಅಂತ ಹೇಳಿದ್ರು.
ಮಿಸೈಲ್ ಮಿಸೈಲ್ ಅಂದ್ರೆ ಅನುಬಾಂಬ್. ಈಗ ವಿದ್ ನಡಿತೈತಿಲ್ರಿ, ಎಲ್ಲಿ ನಡ್ಯಾಕತೈತಿ ವಿದ್ದ? ಫಿಲಿಸ್ತೀನ್ದೊಳಗೆ ನಡ್ಯಾಕತ್ತೈತಿಲ್ರಿ. ಇಸ್ರಾಯಲ್ಗಳು ಎಂತಿಂಥ ಬಾಂಬ್ಗಳು ಹಾಕಕತ್ತಾರ. ಒಂದೊಂದು ಊರು ಒಂದೊಂದು ಹಳ್ಳಿ ಎಲ್ಲ ಹಸನಾಗಕತ್ತಾವ. ಹಜ್ರತ್ ಅವರು ಹೇಳ್ತಾರ, ಯಾರಲ್ಲಿ ಮೊಬೈಲ್ ಇರ್ತೈತಿ ಆ ಮೊಬೈಲ್ಗೆ ನಾವು ಸರಿಯಾಗಿ ಯೂಸ್ ಮಾಡ್ಲಿಕ್ಕಂದ್ರ ಅದು ಮ್ಯೂಸ ಮಿಸೈಲ್ ಯಾವ ಊರಿಗೆ ಹೆಂಗೆ ತಬಾ ಮಾಡ್ತೈತಿ, ಬರ್ಬಾದ್ ಮಾಡ್ತೈತಿ, ಹಸನ ಮಾಡ್ತೈತಿ, ಹಂಗೆ ಆ ಮೊಬೈಲ್ ಸರಿಯಾಗಿ ಯೂಸ್ ಮಾಡ್ಲಿಕ್ಕಂದ್ರ ನಮ್ಮ ದೀನ ಧರ್ಮ ಜಿಕ್ರ ತಿಲಾವತ್ ಚಲೋ ಗುಣಗಳು ಎಲ್ಲ ಏನ್ರಿ ಕೆಡಿಸ್ತೈತಿ ಅನ್ನುವಂಥ ಮಾತು ಹಜರತ್ ಅವ್ರು ಹೇಳ್ತಾರ. ಅಲ್ಲಾಹು ಅಕ್ಬರ್. ಅಂಥದ್ದು ಒಂದು ಕಾಲ್ ಬಂದಿತ್ತಂತ ನಾವು ಕೇಳಿ ಹೇಳ್ತಿದ್ರು, ಇವತ್ತನ್ನು ನೋಡಾಕತ್ತೀವಿ. ಆ ಮೊಬೈಲ್ ಕನಿಷ್ಠ ಮಸ್ಜಿದ್ನೊಳಗರ ಬಂದ್ ಮಾಡಿ ಬರ್ಬೇಕಂದ್ರು ಅವ್ರಿಗೆ ಟೈಮ್ ಇರೋದಿಲ್ಲ. ಇಂತಿಂಥ ಮ್ಯೂಸಿಕ್ ಮೊಬೈಲ್ದೊಳಗೆ ಹಚ್ಚಿರ್ತಾರ. ಆ ಹಿಂದೆ ಮೌಲಾನಾರು ಇಮಾಮ್ ಸಾಬ್ರು ಹೇಳೇ ಹೇಳ್ತಾರ, ನಮಾಜ್ದೊಳಗೆ ಕನಿಷ್ಠ ಸ್ವಿಚ್ ಆಫ್ ಮಾಡ್ರಿ ಅಂತ. ಆದ್ರೂ ಅವ್ರು ಕೇಳೋದಿಲ್ಲ. ಇಂಥ ಮ್ಯೂಸಿಕ್ ಇಂಥ ಅದ್ರೊಳಗೆ ಮ್ಯೂಸಿಕ್ ಇರ್ತೈತಿ. ಆ ನಮಾಜ್ ಮಾಡಿಸ ಇಮಾಮ್ ಸಾಬ ನಮಾಜ್ ಬಿಟ್ಟು ಅವನು ಕುನ್ಯಾಗ ನಿಂದಿರ್ಬೇಕಂತ ಹಂಗೆ ಹಾಕಿರ್ತೈತಿ. ಹೌದಿಲ್ರಿ? ಅಲ್ಲಾಹು ಅಕ್ಬರ್. ಆದ್ರೆ ಭಾಳಷ್ಟು ಮಂದಿ ರಿಂಗ್ ಟೂನ್ ಇಟ್ಟಿರ್ತಾರ, ಅದ ಅವಂಗಂತೂ ಕೇಳಿಸೋದಿಲ್ಲ. ಯಾರಿಗೆ ನಾವು ಫೋನ್ ಹಚ್ಚಿರ್ತೀವಿ ಅವ್ರಿಗೆ ಕೇಳಿಸ್ತೈತಿ. ಎಂತಿಂತಾವು. ಅಲ್ಲಾಹು ಅಕ್ಬರ್. ಮೊದಲ ಆ ಗಾಡಿ ಮ್ಯಾಗ ಬರಿತಿದ್ವಿ, ನೋಡ್ತಿದ್ವಿ ಬರೀ, ನೀನು ನನಗಾಗಿ ನಾನು ನಿನಗಾಗಿ ಏನೇನೋ ಬರಿತಿರ್ತಾರಲ್ಲ, ಅಂಥ ಪ್ರೀತಿ ಮಾತುಗಳು. ಇವ್ ಫೋನ್ ಎತ್ತಿದ್ರ ಅಸ್ಸಲಾಮ್ ಅಲೈಕುಮ್ ತೀವ್ ಅಂತಿರ್ತಾನ, ಆ ರೆಕಾರ್ಡ್ ನಡೆದಿರ್ತೈತಿ ಅದ್ರೊಳಗೆ. ಅಲ್ಲಾಹು ಅಕ್ಬರ್. ತಾನು ಗುಣ ಮಾಡಕತ್ತಾನ, ಬೇರೆದವ್ರಿಗೆ ಗುಣ ಮಾಡ್ಸಕತ್ತಾನ. ಹಜ್ರತ್ ಅನಸ್ ರಜಿ ಅಲ್ಲಾಹು ತಲಾನು ಹೇಳ್ತಾರ್ರಿ, ಪ್ರವಾದಿ ಮೊಹಮ್ಮದ್ ಸಲಾಸಮ್ ದಿವಸ ಮದೀನಾದೊಳಗ ಹೋಗಾಕತ್ತಿದ್ರು. ಹೋಗುವಾಗ ಎಲ್ಲಿ ಒಂದು ಬಾರಸುದು ಏನ್ರಿ ಶಬ್ದ ಬತ್ತು, ಧ್ವನಿ ಬತ್ತು, ಮ್ಯೂಸಿಕ್ದು. ಆ ಕಾಲದಾಗ ಯಹೂದಿಗಳು ಇದ್ರು ಮದೀನೊಳಗ, ಅಲ್ಲಿ ಮ್ಯೂಸಿಕ್ ಆಗಾಕತ್ತಿತ್ತು, ಕುಣಿಯಾಕತ್ತಿದ್ರು, ಏನೋ ಬಾರ್ಸಾಕತ್ತಿದ್ರು. ಅಂಥದ್ದೊಂದು ಧ್ವನಿ ಹಜರತ್ ಮೊಹಮ್ಮದ್ ಸಲಾಸಲಂ ಕಿವಿ ಬಿದ್ದ ಮೇಲೆ ಮೊಹಮ್ಮದ್ ಸಲಾಸಲಮರು ತನ್ನ ಕಿವಿ ಎರಡು ಬಳ್ಳಿಂದ ಕಿವಿ ಮುಚ್ಚಿ ಏನ್ರಿ ಎಷ್ಟೋ ದೂರ ಮದೀನಾ ಹೊರಗೆ ಹೋದ್ರೂ ತೆಗಿಲಿಲ್ಲಂತ್ರಿ. ಆವಾಗ ಹಜರತ್ ಅನಸ್ ರಜಿ ಹೇಳಿದ್ರು, ಈ ಧ್ವನಿ ಅಂತೂ ಇದು ಬರಾಕತ್ತಿಲ್ರಿ ಅಂತ ಹೇಳಿದಾಗ ಆವಾಗ ಹಜರತ್ ಮೊಹಮ್ಮದ್ ಸಲಾಸಲಮರು ಕಿವಿಯಿಂದ ಬಳ್ ಬರಳ ತೆಗೆದ್ರಂತ. ಅಲ್ಲಾಹು ಅಕ್ಬರ್. ಇವತ್ತ ನಮ್ದು ಹೆಂಗೈತ್ರಿ? ಇವತ್ತು ನಮ್ದು ಹೆಂಗೈತಿ ನೋಡ್ರಿ, ಎಲ್ಲಾರು ಮ್ಯೂಸಿಕ್ ಲಗ್ನದ, ಎಲ್ಲಾರು ಲಗ್ನ ಕಾರ್ಯ ನಡೆದೈತಿ, ಎಲ್ಲಾರು ಯಾವುದೋ ಒಂದು ಫಂಕ್ಷನ್ ನಡೆದೈತಿ, ಅಲ್ಲಿ ಮೊಹಮ್ಮದ್ ರಫೀಕ್ ರಿಕಾರ್ಡ ಯಾವುದಾದ್ರೂ ಮ್ಯೂಸಿಕ್ ನಡೆದಿದ್ರ ಓ ಅಲ್ಲಿ ತುಂಬರ್ ಮಟ್ಟ್ಯಾಗ ನಡೆದೈತಿ, ಅದ್ರ ಸ್ವಲ್ಪ ಸ್ವಲ್ಪ ಗಾಳಿ ಮುಖಾಂತರ ಸ್ವಲ್ಪ ಅದ್ರ ಧ್ವನಿ ಇಲ್ಲಿ ಬರಾಕತ್ತೈತಿ. ಇವರು ಕಾಜಿ ಸಾಬ್, ಮುಲ್ಲಾ ಸಾಬ್, ನದಾಬ್ ಸಾಬ್, ಶೇಖ್ ಸಾಬ್, ಮುಜಾರ್ ಸಾಬ್, ಮುಲ್ಲಾ ಸಾಬ್ರು ಕುರ್ಚಿ ಮ್ಯಾಗ ಕೂತಾರ, ಸ್ವಲ್ಪ ಸ್ವಲ್ಪ ಧ್ವನಿ ಬರಾಕತ್ತೈತಿ. ಅವಾಗ ಏನ್ರಿ ತಲೆನೂ ಹೊಡ್ಸಾಕತ್ತಾನ, ಮತ್ತಿಲ್ಲಿ ಕೈನು ಬಟ್ಟನು ಹೊಡ್ಸಾಕತ್ತಾನ. ಆ ಹಾ ಹಾ ಹಾ, ಹಾಂ, ಭಾಳಷ್ಟು ಮಂದಿ ಇರ್ತಾರ. ಹಾಂ, ಆ ಸ್ವಲ್ಪ ಧ್ವನಿ ಬಿತ್ತಂದ್ರು ಏನ್ರಿ, ಗೋನು ಅಳಿಸ್ತಾನ, ಕೈನೂ ಅಳಗಾಡಿಸ್ತಾನ, ಕಾಲ್ನು ಅಳಗಾಡಿಸ್ತಾನ. ಯಾಕಂದ್ರೆ ಅದ್ರದ್ದು ಅಸರ ಎಷ್ಟು ಒಳಗಾಗೈತಿ. ಮೊದಲು ಏನ್ರಿ, ಆ ದುಲ್ಹನ್ಗೆ ರುಕ್ಸತ್ ಮಾಡುವಾಗ ಎಲ್ಲಾರು ಕೂಡಿ ಅಳ್ತಿದ್ರು. ಆದ್ರೆ ಈಗ ಅಳಾಕ್ ಬ ಬರೋಕತ್ತಿಲ್ಲಲ್ಲ. ಅದು ಮೊಹಮ್ಮದ್ ರಫೀಕ್ ಇನ್ ರಿಕಾರ್ಡೇನ ಹಾಡಾನಲ್ರಿ, ದುಲ್ಹನ್ ರುಕ್ಸತ್ ಮಾಡುವಾಗ ಆ ರಿಕಾರ್ಡ್ ಹಾಕಿದ್ರೆ ಎಲ್ಲರೂ ಅಳಾಕ್ ಚಾಲು ಮಾಡ್ತಾರೆ. ಸುಬ್ಹಾನಲ್ಲಾ, ಸುಬ್ಹಾನಲ್ಲಾ. ಹೌದಿಲ್ರಿ? ಅದ ಮಾತು ಐತಿಲ್ರಿ, ಇದೈತಿಲ್ರಿ. ಆ ಅಲ್ಲಾಹು ಅಕ್ಬರ್. ಯಾಕಂದ್ರೆ ಅದ್ರ ರಿಕಾರ್ಡ್ ಕೇಳಿ ಅದ್ರ ಅಸರ ಈಗ ಒಳಗಾಗೈತಿ. ಆದ್ರೆ ನಮಗೆ ಅಜಾನ್ ಕೇಳಿ ನಮಗ ಯಾವಾಗ ಅಳು ಬಂದಿಲ್ಲ, ಕುರಾನ್ ಕೇಳಿ ನಮಗ ಅಳು ಬಂದಿಲ್ಲ, ಕುರಾನ್ ಪಠಣ ಕೇಳಿ ನಮಗ ಅಳು ಬಂದಿಲ್ಲ, ದೀನ ಧರ್ಮದ ಒಂದು ನುಕ್ಸಾನ್ ಆಗಕತ್ತೈತಿ, ಅದ್ರ ಬಗ್ಗೆ ನಮಗ ಅಳು ಬಂದಿಲ್ಲ. ಇವತ್ತು ಮುಂಜಾನೆ ನಮಾಜ್ ನಾನು ಬಿಟ್ಟೈತಿ, ಇವತ್ತು ನಾನು ಬಿಟ್ಟಿನ ಅದ್ರ ಸಲುವಾಗಿ ನಾವು ಯಾವಕ್ಕೂ ಅಳು ಬಂದಿಲ್ಲ. ಆದ್ರೆ ಮ್ಯೂಸಿಕ್ದ ಅಸರ ನಮ್ಮಲ್ಲಿ ಇಷ್ಟ ಆಗೈತಿ, ಅದು ಕೇಳಿದ್ರೆ ನಮ್ಗೆ ಅಳುನು ಬರ್ತೈತಿ, ನಗುನು ಬರ್ತೈತಿ. ಯಾರು ಇನ್ನೂ ತನಕ ಫೋನ್ ಮಾಡಿಲ್ಲ ಹಳ್ಳಿಯವರು, ಇಂಥ ಒಂದು ಹಾಫೀಸ್ ಸಾಬ್ರಿಗೆ ನಮ್ಗೆ ಕಳಿಸ್ರಿ. ಅವ್ರೇನ್ರಿ ಒಂದು ದೀಡ್ ತಾಸು ಎರಡು ತಾಸು ತರಾಬಿ ಮಾಡಿಸ್ಬೇಕು, ಚಲೋ ಕುರಾನ್ ಓದ್ತಿರ್ಬೇಕು, ಅಂಥದ್ದು ಹಾಫೀಸ್ ಕಳಿಸ್ರಿ ಅಂತ ಇನ್ನೂ ತನಕ ಯಾರು ಫೋನ್ ಮಾಡಿಲ್ಲ. ಶಾರ್ಟ್ ಆ್ಯಂಡ್ ಶೂಟ್ನೊಳಗೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷನಾಗ ಯಾರು ತರಾಬಿ ಮಾಡಿಸ್ತಾರೆ ಅಂಥ ಹಾಫೀಸ್ ಸಾಬ್ರಿಗೆ ಕಳಿಸ್ರಿ ಅಂತ ಫೋನ್ ಮಾಡ್ತಾರ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಇವತ್ತು ಮಖ್ಲೂಕದ ಅಸರ್ ನಮ್ಮಲ್ಲಿ ಆಗಾಕತ್ತೈತಿ, ಆದ್ರ ಅಲ್ಲಾನ ಭಯ ಅದ್ರ ಅಸರ್ ನಮ್ಮಲ್ಲಿ ಬರಾಕತ್ತಿಲ್ಲ. ಏನ್ ವಿಚಾರ ಮಾಡಿದ್ರು ಚಲೋ ಊಟ ಸಿಗಬೇಕು, ಚಲೋ ಅರ್ಬಿ ಉಡಬೇಕು, ಏನ್ರಿ ಚಲೋ ಸವಾರಿ ಸಿಗಬೇಕು, ಚಲೋ ಮನಿ ಬಗ್ಗೆ ವಿಚಾರ ಮಾಡಬೇಕು. ಒಂದು ಅರಬಿದ ಒಂದು ಪುಸ್ತಕ ಐತ್ರಿ, ಅದರ ಹೆಸರೈತಿ ನಫತುಲ್ ಅರಬ್ ಅಂತ. ಏನ್ರಿ ಹೆಸರದ? ನಫತುಲ್ ಅರಬ್. ಆ ಕಾಲದೊಳಗೆ ಒಬ್ಬ ರಾಜ ಇದ್ದ, ಮಲಿಕ್ ಬಾದ್ಶಾ, ಅವನ ಹೆಸರಿತ್ತು ಅಬ್ದುಲ್ ಮಲಿಕ್ ಇಬ್ನೆ ಮರ್ವಾನ್. ಏನ್ ಹೆಸರು ಅಂದ್ರೆ ಅಬ್ದುಲ್ ಮಲಿಕ್ ಇಬ್ನೆ ಮರ್ವಾನ್. ಅವನ ಬಗ್ಗೆ ಪುಸ್ತಕನಾಗ ಬರ್ತೈತ್ರಿ, ಅವ ಊಟ ಮಾಡಾಕ ಕೂತ್ರ ಅವನ ದಸ್ತರ್ಖಾನ್ ಮ್ಯಾಗ ಎಷ್ಟು ಐಟಮ್ ಇದ್ದು ಗೊತ್ತೇನ್ರಿ? ಮುನ್ನೂರ ಅರವತ್ತು. ಎಷ್ಟು ಐಟಮ್ ರೀ? ಮುನ್ನೂರ ಅರವತ್ತು ಐಟಮ್ಗಳು ಇರ್ತಿದ್ದು. ಅಲ್ಲಾಹು ಅಕ್ಬರ್. ಆದ್ರ ಸಾಯಿ ಸಾಯೋ ಟೈಮ್ದೊಳಗ ಲಾಸ್ಟ್ ಕಡಿ ಸಮಯ ಟೈಮ್ದಾಗ ಆ ಎಷ್ಟಿದ್ದು ಅಂದ್ರೆ ಅದು ಬರ್ದಾರ, ಎಷ್ಟಿದ್ದು ಅಂದ್ರೆ ಅರವತ್ತು ಐಟಮ್ಗಳು ಇದ್ದು ಅಂತ್ರಿ. ಎಷ್ಟ್ರಿ? ಅರವತ್ತು ಐಟಮ್ಗಳು. ಆದ್ರ ಅವ ಮೂರ್ನೂರ ಅರವತ್ತು ಐಟಮ್ ತಿನ್ನು ಕಾಲದೊಳಗ, ಮೂರ್ನೂರ ಐ ಅರವತ್ತು ಐಟಮ್ ತಿನ್ನು ಕಾಲದೊಳಗ ಅವನ ಬಗ್ಗೆ ಪುಸ್ತಕನಲ್ಲಿ ಬರ್ದಿದ್ದೀರಿ.